Chamarajanagar Lok Sabha ಕ್ಷೇತ್ರದ ಹೊಸ ಸಂಸದರಾಗಿರುವಂತಹ Sunil Bose ಅವರು ಗೆದ್ದು ಒಂದು ತಿಂಗಳಾಗಿದೆ, ಇದುವರೆಗೂ ಕೂಡ ಕ್ಷೇತ್ರದ ಕಡೆ ತಲೆ ಹಾಕಿಲ್ವಂತೆ. ಯಾಕೆ? ಎಲ್ಲಿ ಹೋದ್ರು ಸಂಸದ Sunil Bose ಅವರು? ಗೆಲ್ಲೋ ತನಕ ಇದ್ದಂತ ಉತ್ಸಾಹ ಹಾಗಾದ್ರೆ ಗೆದ್ದ ಮೇಲೆ ಇಲ್ವಾ? ಒಂದು ತಿಂಗಳಾಯ್ತು, ಇದುವರೆಗೂ ಕ್ಷೇತ್ರದ ಕಡೆ ತಲೆ ಹಾಕಿಲ್ಲ. ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಮತಗಳಿಂದ ಕ್ಷೇತ್ರದ ಜನ ಸುನಿಲ್ ಬೋಸ್ರನ್ನ ಗೆಲ್ಸಿದ್ದಾರೆ. ಗೆದ್ದಾಗ Sunil Bose ಹೇಳಿದಂತ ಮಾತು, ಮಾದರಿ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡ್ತೀನಿ, ಈ ಕ್ಷೇತ್ರದಲ್ಲೇ ಉಳ್ಕೋತೀನಿ, ಕ್ಷೇತ್ರದ ಜನ ನನ್ ಮೇಲೆ ಇಟ್ಟಂತಹ ನಂಬಿಕೆ ಏನಿದೆ ಅದನ್ನ ಉಳಿಸ್ಕೋತೀನಿ, ಈ ಕ್ಷೇತ್ರ ನನ್ನ ಜವಾಬ್ದಾರಿ ಅಂದಿದ್ರು. ಇಷ್ಟು ದೊಡ್ಡ ದೊಡ್ಡ ಮಾತುಗಳನ್ನ ಆಡದಂತ Sunil Bose ಈಗ ನಾಪತ್ತೆಯಾಗಿದ್ದಾರೆ, ಕ್ಷೇತ್ರದಲ್ಲಿ ಇಲ್ಲ. ಜುಲೈ ಹತ್ತಕ್ಕೆ ಸಿಎಂ ನೇತೃತ್ವದಲ್ಲಿ ಒಂದು ಕೃತಜ್ಞತಾ ಸಮಾವೇಶ ಇದೆ. ಎಂಟು ವಿಧಾನಸಭಾ ಕ್ಷೇತ್ರಗಳಿಂದ ಜನರನ್ನ ಕರೆ ತಂದು ಆ ಸಮಾವೇಶ ಮಾಡೋದಕ್ಕೆ ಪ್ಲಾನ್ ಆಗಿದೆ. ಈ ಸಮಾವೇಶಕ್ಕಾದ್ರೂ Sunil Bose ಬರ್ತಾರಾ? ಒಂದು ತಿಂಗಳಾಯ್ತು, ನೂತನ ಸಂಸದರು ತನ್ನನ್ನ ಗೆಲ್ಲಿಸಿದಂತಹ ಲೋಕಸಭಾ ಕ್ಷೇತ್ರದ ಕಡೆ ತಲೆ ಹಾಕಿಲ್ಲ. ಜನರಿಗೇನಂತ ಉತ್ತರ ಕೊಡ್ತಾರೆ ಹಾಗಾದ್ರೆ? ಗೆಲ್ಲೋ ತನಕ ಒಂದು ಉತ್ಸಾಹ ಇರುತ್ತೆ ನೋಡಿ, ಗೆದ್ದ ನಂತರ ಆ ಉತ್ಸಾಹ ಇಲ್ಲ. ಅಭೂತಪೂರ್ವ ಯಶಸ್ಸನ್ನ ನನಗೆ ಈ ಕ್ಷೇತ್ರ ಕೊಟ್ಟಿದೆ ಅಂತ ಮಾತನ್ನ ಹೇಳಿದ್ರು ನೂತನ ಸಂಸದರು. ಆದ್ರೆ ಈಗ ಕ್ಷೇತ್ರದ ಜನರತ್ತ ತಿರುಗೂ ಕೂಡ ನೋಡ್ತಾ ಇಲ್ಲ, ಸಾರ್ವಜನಿಕರ ಕೈಗೆ ಸಿಗ್ತಾನೂ ಇಲ್ಲ. ಇದ್ರ ಬಗ್ಗೆ ಮಾಜಿ ಸಚಿವರಾದಂತಹ ಎನ್ ಮಹೇಶ್ ಅವರು ಮಾತಾಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಆ, ಈಗ ಜನ ಮಾತಾಡ್ತಾ ಇದ್ದಾರೆ. ಪಾರ್ಲಿಮೆಂಟ್ ಚುನಾವಣೆ ಮುಗಿದು ಒಂದು ತಿಂಗಳಾಗಿದೆ. ಒಂದು ತಿಂಗಳಾದರೂ ಸಹ ನಮ್ಮ ಕ್ಷೇತ್ರದ ಸಂಸದರಾದಂಥ ಶ್ರೀ Sunil Bose ಅವರು ನಾಪತ್ತೆ ಆಗಿದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ ಜನ. ಚುನಾವಣಾ ಸಂದರ್ಭದಲ್ಲಿ ಅವ್ರು ಹೇಳಿದ್ದು Chamarajanagar ದಲ್ಲಿ ಮನೆ ಮಾಡಿಕೊಂಡು ನಾನು ಇಲ್ಲೇ ಇರ್ತೀನಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಒಂದು ತಿಂಗಳಿಂದ ಯಾವ ವಿಧಾನಸಭಾ ಕ್ಷೇತ್ರಕ್ಕೂ ಹೋಗಿ ಕೃತಜ್ಞತೆ ಹೇಳಿಲ್ಲ. ಹಾಗಾಗಿ ಜನ ಮಾತಾಡ್ತಾ ಇದ್ದಾರೆ, ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆಗೆ.
ಇದು ಇದು ದುರಂತ. ಇದು ಒಂದು ಲಕ್ಷದ ಎಂಬತ್ತೆಂಟು ಸಾವಿರ ಮತಗಳಿಂದ ಗೆಲ್ಸಿದ್ದಾರೆ. ಗೆದ್ದ ನಂತರ ಅಭೂತಪೂರ್ವ ಯಶಸ್ಸು, ಕ್ಷೇತ್ರದ ಜನ ನನ್ನನ್ನ ಇಷ್ಟು ನಂಬಿಕೆ ಇಟ್ಟು ಗೆಲ್ಸಿದ್ದಾರೆ, ಈ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಮಾಡ್ತೀನಿ ಅಂತೆಲ್ಲ ಹೇಳಿದಂತ ನೂತನ ಸಂಸದರು ಎಲ್ಲಿ? ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಸಂಸದರು ಹೋಗಿ ಒಂದು ಕೃತಜ್ಞತೆ ಹೇಳಿದ್ದಾರೆ, ಜನರಿಗೆ ಧನ್ಯವಾದ ತಿಳಿಸಿದ್ದಾರೆ. ಆದ್ರೆ ಈ ಸಂಸದರು ಯಾಕೆ ಮಾಯ ಆಗಿದ್ದಾರೆ ಅನ್ನೋದನ್ನ ಇವರೇ ಹೇಳಬೇಕು. ಜುಲೈ ಹತ್ತಕ್ಕೊಂದು ಕಾರ್ಯಕ್ರಮ ಇದೆಯಂತೆ, ಅದರಲ್ಲಾದ್ರೂ ಭಾಗಿಯಾಗ್ತಾರಾ, ಹಾಗಾದ್ರೂ ಉತ್ತರ ಕೊಡ್ತಾರಾ ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.